ನಮಸ್ತೆ ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಅಥವಾ ಏನಾದರೂ ಅಭಿಪ್ರಾಯ ತಿಳಿಸಬೇಕು ಅಂತ ಹೇಳಿದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಇತ್ತೀಚೆಗೆ ನೋಟಿಫಿಕೇಷನ್ ಆಗಿದೆ. ಅದರಲ್ಲಿ ಸಾಮಾನ್ಯ ಕನ್ನಡ ಇದೆ. ಈ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಹೇಗೆ ಓದಬೇಕು ಅನ್ನೋದು ಒಂದು, ಮತ್ತು ಯಾವ ಪುಸ್ತಕಗಳನ್ನು ಓದಬೇಕು ಅಂತ. ಹೇಗೆ ಓದಬೇಕು, ಯಾವ ಪುಸ್ತಕಗಳನ್ನು ಓದಬೇಕು ಅನ್ನೋದು ಒಬ್ಬೊಬ್ಬರ ಆಲೋಚನೆ ಒಂದೊಂದು ರೀತಿ ಇರುತ್ತೆ. ಸಾಮಾನ್ಯ ಕನ್ನಡದಲ್ಲಿ ನನ್ನ ಅನುಭವದ ಹಿನ್ನೆಲೆಯಲ್ಲಿ ಕೆಲವೊಂದು ವಿಚಾರಗಳನ್ನ ನಾನಿವತ್ತು ನಿಮ್ಮ ಜೊತೆ ತಿಳಿಸ್ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ KEA ಏನು ಇತ್ತೀಚೆಗೆ ನೇಮಕಾತಿ ಮಾಡ್ತಾ ಇರ್ತಕ್ಕಂಥ FDA ಮತ್ತು SDA ಸಾಮಾನ್ಯ ಕನ್ನಡಕ್ಕೆ ಒಂದು KEA ಅವರು ನಡೆಸಿರ್ತಕ್ಕಂಥ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ತಗೊಳ್ಳಿ. ಸಾಮಾನ್ಯ ಕನ್ನಡದವು ನನಗೆ ತಿಳಿದಿರೋ ಹಾಗೆ 2009ರಿಂದ ಎಕ್ಸಾಮ್ ನಡೆಸ್ತಾ ಇದ್ದಾರೆ. ಬಟ್ 2009ರಿಂದ 2017-18ರವರೆಗೆ ತುಂಬ ಕಡಿಮೆ, 17-18. ಅನಂತರ ಇತ್ತೀಚೆಗೆ ಒಂದು 4ರಿಂದ 5 ವರ್ಷದಲ್ಲಿ ಸಾಕಷ್ಟು ಎಕ್ಸಾಮ್ಗಳನ್ನ ನಡೆಸಿದ್ದಾರೆ. ಈ ಓಲ್ಡ್ ಕ್ವಶನ್ ಪೇಪರ್ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಗಳನ್ನು ನೀವು ತಗೊಳ್ಳಿ.
ನಿಮಗೆ ಹೇಗೆ ಸಿದ್ಧತೆ ನಡೆಸಬೇಕು ಅನ್ನೋದು ಗೊತ್ತಾಗುತ್ತೆ. ಎರಡನೇದು, ಪ್ರಶ್ನೆಗಳನ್ನು ಹೇಗೆ ಕೇಳಿದ್ದಾರೆ ಅಂತ ಗೊತ್ತಾಗುತ್ತೆ. ಮೂರನೇದು, ನೀವು ಪ್ರಶ್ನೆ ಪತ್ರಿಕೆಗಳನ್ನ ನೋಡಬೇಕಾದ್ರೆ ಅದು PUC ಅಥವಾ SSLC qualification ಇದ್ದಿದ್ದ ಅಥವಾ ಪದವಿ ಇದ್ದಿದ್ದ ಅಂತ ನೋಡಬೇಕು. ಸ್ವಲ್ಪ ಪದವಿ ಪ್ರಶ್ನೆ ಪತ್ರಿಕೆಗಳು ಯಾವಾಗಲೂ ಕಠಿಣವಾಗಿರ್ತವೆ. SSLC ಅಥವಾ PUC qualification ಆಗಿದ್ದರೆ ಸ್ವಲ್ಪ ಈಸಿ ಇರುತ್ತೆ. ನಮಸ್ತೆ ಎಲ್ರಿಗೂ. ಆಡಿಯೋ ಕ್ಲಿಯರ್ ಇದೆಯಾ? ಕ್ಲಾಸಲ್ಲಿರ್ತಕ್ಕಂಥವರೆಲ್ಲರೂ ಒಂದು ಮೆಸೇಜ್ ಮಾಡಿ. KEA ನಡೆಸಿರ್ತಕ್ಕಂಥ ಓಲ್ಡ್ ಕ್ವಶನ್ ಪೇಪರ್ನ ನೀವು ಎಲ್ಲ ತಗೊಂಡು ಒಂದು ಪ್ರಿಂಟೌಟ್ ಇಟ್ಕೊಂಡು ನೀವು ಅವನ್ನ ಒಂದು ಸರಿ ರಿವಿಷನ್ ಮಾಡಿ. ಸಾಧ್ಯ ಆದರೆ ನಾನು ಇವತ್ತಿಂದನೇ ಆ ತರಗತಿಗಳನ್ನು ಆರಂಭ ಮಾಡ್ತೀನಿ, ನಾನೇ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದು, ಪುಸ್ತಕಗಳು ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತೀರಾ. ನನಗೆ ತಿಳಿದಾಗೆ ಪುಸ್ತಕ ಅಂತ ಹೇಳಿದಾಗ ನಾನು ಕ್ಲಾಸ್ ಮಾಡಬೇಕಾದ್ರೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆ ಪುಸ್ತಕಗಳನ್ನು ನೀವು ರೆಫರ್ ಮಾಡ್ತಾ ಹೋಗಿ ಅಥವಾ ಬೇರೆ ಪುಸ್ತಕಗಳನ್ನು ನೀವು ರೆಫರ್ ಮಾಡ್ಬೋದು. ಮೂರನೇದು, ಕ್ಲಾಸು, ನನ್ನ ಕ್ಲಾಸ್ ಇರ್ಬೋದು ಅಥವಾ ಬೇರೆಯವ್ರ ಕ್ಲಾಸ್ ಇರ್ಬೋದು, ಯಾವ್ದಾದ್ರು ಒಬ್ರದ್ದು ಒಂದು ಕ್ಲಾಸ್ನ ಕೇಳಿ. ನೀವು ಕ್ಲಾಸ್ನ ಕೇಳಿ ಯಾವ್ದಾದ್ರು ಸರಿ, ಯಾವ ನಿಮಗೆ ಆಫ್ಲೈನ್ ಇರ್ಬೋದು, ಆನ್ಲೈನ್ ಇರ್ಬೋದು, ನನ್ನ ಕ್ಲಾಸ್ ಇರ್ಬೋದು ಅಥವಾ ಬೇರೆಯವ್ರ ಕ್ಲಾಸ್ ಇರ್ಬೋದು, ಒಂದು ಕ್ಲಾಸ್ನ ಕೇಳ್ಕೊಳ್ಳಿ. ಮತ್ತು ನಾಲ್ಕನೇ ವಿಚಾರ ಅಂತ ಹೇಳಿದ್ರೆ, ಬೇರೆ ಕ್ವಶನ್ ಪೇಪರ್ಗಳು, ಸಾಮಾನ್ಯ ಕನ್ನಡ, ಉದಾಹರಣೆಗೆ KPSC ಅವ್ರು ನಡೆಸಿದ್ದಾರೆ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆ, ಕೆಲವೊಂದು KMF ಅವ್ರು ನಡೆಸಿರ್ತಾರೆ ಪ್ರಶ್ನೆ ಪತ್ರಿಕೆಗಳು. ಸಾಮಾನ್ಯವಾಗಿ ನಾನು ಬಹುತೇಕ ಕ್ಲಾಸ್ಗಳೆಲ್ಲ ಓಲ್ಡ್ ಕ್ವಶನ್ ಪೇಪರ್ಗಳೇ. ನನ್ನ ಕ್ಲಾಸ್ಗಳನ್ನ ನೀವೆಲ್ಲ ಒಂದ್ಸರಿ ನೋಡಿದ್ರೆ ನಿಮಗೆ ಕವರ್ ಆಗುತ್ತೆ. ನನಗೆ ತಿಳಿದಾಗೆ ಈಗ FDA SDAಗೆ ನೋಟಿಫಿಕೇಷನ್ ಆಗಿದೆಯಲ್ಲ, ಇಷ್ಟು ಸಾಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದು, KEA ನಡೆಸಿರ್ತಕ್ಕಂಥ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ನೀವು ಒಂದ್ಸರಿ ರೆಫರ್ ಮಾಡೋದು. ನಾನು ಅದನ್ನು ಇವತ್ತಿಂದನೇ ತರಗತಿ ಆರಂಭ ಮಾಡ್ತಾಯಿದ್ದೀನಿ. ಎರಡನೇದು, ಪುಸ್ತಕಗಳು, ಬುಕ್ಸ್ಗಳು ಯಾವ್ದು ಓದಬೇಕು ಅಂತ ನಾನು ಇವತ್ತಿಂದ ಕ್ಲಾಸ್ ಮಾಡಬೇಕಾದ್ರೆ ಆಯಾ ಟಾಪಿಕ್ ಬಂದಾಗ ನಾನು ಅಲ್ಲಲ್ಲೇ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೂರನೇದು class, offline or online. Online class ಯಾರ್ದಾರು ಒಬ್ಬರು ಕ್ಲಾಸ್ನ ಕೇಳಿ. ನಾಲ್ಕನೇ ವಿಚಾರ, ಬೇರೆ ಕ್ವಶನ್ ಪೇಪರ್ಗಳು ಇರ್ತಾವಲ್ಲ, ಈಗ KPSC ನಡೆಸ್ತಾರೆ, KMF ನಡೆಸ್ತಾರೆ, ಅಥವಾ ಯಾವ್ದಾದ್ರು ಸಹಕಾರಿ ಬ್ಯಾಂಕ್ಗಳು ನಡೆಸಿರ್ತವೆ, ಈ ಎಲ್ಲ ಕ್ವಶನ್ ಪೇಪರ್ಗಳನ್ನ ಒಂದ್ಸರಿ ನೋಡ್ಕೊಳೋದು. ಇಷ್ಟ ಆದರೆ ನನಗೆ ಸಾಕಾಗುತ್ತೆ.
ನಿಮ್ಮ ಪ್ರಶ್ನೆಗಳೇನಾರು ಇದ್ದರೆ ಹಾಕಿ, ನಿಮ್ಮ ಪ್ರಶ್ನೆಗಳನ್ನ ತಗೊಂಡು ನಾನು ಕ್ವಶನ್ ಪೇಪರ್ನ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Old question paper videos playlist ಮಾಡಿಕೊಡಿ ಸರ್. ನನ್ನ ಕ್ಲಾಸ್ಗಳು ಬಹುತೇಕವಾಗಿ ಓಲ್ಡ್ ಕ್ವಶನ್ ಪೇಪರೇ ಇದೆ, ನೀವು ನೋಡಿ ಒಂದ್ಸರಿ. ಕ್ಲಾಸ್ ಲಿಂಕ್ ಶೇರ್ ಮಾಡಿ. ಇದೇ ಕ್ಲಾಸ್ಗಳೆಲ್ಲ KPSC FDA SDA complete batch course ಮಾಡ್ತೀರಾ? ಸದ್ಯಕ್ಕೆ ಅದ್ರ ಬಗ್ಗೆ ಇನ್ನೂ ಏನು ಯೋಚನೆ ಮಾಡ್ತಾ ಇಲ್ಲ, ನಾನು ಸದ್ಯದಲ್ಲೇ ನಿಮಗೆ ತಿಳಿಸ್ಕೊಡ್ತೀನಿ. FDA SDA KPSCಗೆ 100 ಮಾರ್ಕ್ಸಿಗೆ ಇರುತ್ತಾ ಅಥವಾ ಈ ರೀತಿ ಇರುತ್ತಾ ಅಂತ ನನಗೆ ತಿಳಿದಾಗೆ 100 ಮಾರ್ಕ್ಸಿಗೆ ಇರುತ್ತೆ. ಓಕೆ, KPSC ಅವರು ಇತ್ತೀಚೆಗೆ ಒಂದು ನೇಮಕಾತಿಯನ್ನು ನಡೆಸಿದ್ರು. KEA ಅವರು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಕರ್ನಾಟಕ ವಿಧಾನ ಪರಿಷತ್ತಿನ ಸಚಿವಾಲಯದ ವಿವಿಧ ಹುದ್ದೆಗಳು ಇತ್ತೀಚೆಗೆ ಎಕ್ಸಾಮ್ ನಡೆದಿದ್ದು 22/3/2025 ಆ ಡೇಟ್ಗಳಲ್ಲಿ. ನನಗೆ ತಿಳಿದಾಗೆ KEA March ಆದಮೇಲೆ ಯಾವುದೂ ಎಕ್ಸಾಮ್ ನಡೆಸಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸಾಮಾನ್ಯ ಕನ್ನಡದ್ದು ಯಾವ್ದಾದ್ರು ಎಕ್ಸಾಮ್ನ ನಡೆಸಿದರೆ ನೀವು ನನಗೆ ದಯಮಾಡಿ ತಿಳಿಸಿ. ಅಂದರೆ ನಾನು ಇದನ್ನು ನಿಮಗೆ ಯಾಕೆ ತಿಳಿಸ್ತಾ ಇದ್ದೀನಿ ಅಂದರೆ, ನೀವು ಸಿದ್ಧತೆಯನ್ನು ನಡೆಸಲಿಕ್ಕೆ ಇತ್ತೀಚಿನ ಕ್ವಶನ್ ಪೇಪರ್ಗಳನ್ನ ನೋಡಬೇಕು. 2009ರದ್ದು ನೋಡಿ, 2017ರದ್ದು ನೋಡಿ, 20ರದ್ದು ನೋಡಿ, 23ರದ್ದು ನೋಡಿ. ಆದರೆ ಆ ಟ್ರೆಂಡ್ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗಬೇಕು ಅಂದರೆ ಇತ್ತೀಚೆಗೆ ನಡೆದಿರ್ತಕ್ಕಂಥ 3, 4, 5 ಕ್ವಶನ್ ಪೇಪರ್ಗಳನ್ನ ನೋಡಿದ್ರೆ ನೀವೀಗ ಸಿದ್ಧತೆ ನಡೆಸಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ಪ್ರಶ್ನೆ ಪತ್ರಿಕೆಗಳನ್ನ ನಾನು ತಗೊಂಡು ನಿಮಗೆ ಅನಾಲಿಸಿಸ್ ಮಾಡ್ತೀನಿ, ಅಲ್ಲೇ ಎಲ್ಲ ವಿಚಾರಗಳನ್ನ ತಿಳಿಸ್ತಾ ಹೋಗ್ತೀನಿ. A1 series ಇದು, ಯಾವ ಪುಸ್ತಕ ಓದ್ಕೋಬೇಕು ಎಲ್ಲಿ ಅಂತ. ಕ್ವಶನ್ ನಂಬರ್ 1, ಇದು ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ವ್ಯಾಕರಣಕ್ಕೆ ಯಾವ ಪುಸ್ತಕ ಓದಬೇಕು ಅಂದರೆ ಇದರಲ್ಲಿ ಅನುಮಾನನೇ ಬೇಡ, ಯಾವುದೇ ಗೊಂದಲಗಳು ಬೇಡ. ನಿಮಗೆ ಯಾವ ಪುಸ್ತಕ ಬೇಕು ಅದನ್ನು ಓದ್ಕೊಳ್ಳಿ. ನಾನು ನಿಮಗೆ ರೆಫರ್ ಮಾಡೋದು ಪಠ್ಯಪುಸ್ತಕ. ಪಠ್ಯಪುಸ್ತಕ ಒಂದು ಅಂದರೆ ನಿಮಗೆ 5, 6, 7, 8, 9, 10 ಕೇಳಿಸ್ತಾ ಇಲ್ವಾ? ಪಠ್ಯಪುಸ್ತಕಗಳು. ಎರಡನೇದು ಕನ್ನಡ ವ್ಯಾಕರಣ ದರ್ಪಣ ಅಂತ ಒಂದು ಪುಸ್ತಕ ಇದೆ.
ಇದು ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಕಟ ಮಾಡಿದ್ದಾರೆ. ಇದು PDF ಸಿಗುತ್ತೆ, ಪುಸ್ತಕನೂ ಸಿಗುತ್ತೆ, ನೀವು ತಗೊಳ್ಳಿ. ಇಷ್ಟಾದರೆ ಸಾಕು ಅಂತ ನಾನು ಭಾವಿಸ್ತೀನಿ. ಇದರ ಜೊತೆ ನಿಮಗೇನಾದರೂ ಇನ್ನೊಂದು ವ್ಯಾಕರಣಕ್ಕೆ ಓದ್ತೀನಿ ಅಂದರೆ ಕನ್ನಡ ಮಧ್ಯಮ ವ್ಯಾಕರಣ ತೀನಂಶ್ರೀ ಅವ್ರದ್ದು. ಇನ್ನೂ ಸಾಕಷ್ಟು ಪುಸ್ತಕಗಳಿದ್ದಾವೆ. ನನಗೆ KEA ನಡೆಸ್ತಕ್ಕಂಥ ಎಕ್ಸಾಮ್ಗೆ, ಅದರಲ್ಲೂ 35 ಪ್ರಶ್ನೆಗೆ ಈ 3 ಪುಸ್ತಕ ಸಾಕು. ಮತ್ತು ಒಬ್ಬರು ಕ್ಲಾಸ್ ಕೇಳ್ತಾ ಇರ್ತೀರಲ್ಲ, ಆ ಕ್ಲಾಸ್ ಸಾಕು. ಮತ್ತು ಓಲ್ಡ್ ಕ್ವಶನ್ ಪೇಪರ್ಗಳು ಸಾಕು. ಇಲ್ಲಿ ಇ, ಈ, ಚ, ಚ, ಯ ಅಕ್ಷರಗಳು ಯಾವ ಧ್ವನ್ಯಾಂಗದಿಂದ ಜನಿಸುತ್ತವೆ ಅಂತ ಇಲ್ಲಿ ಸ್ವಲ್ಪ ಗಮನಿಸಬೇಕಾಗಿರೋದೇನು ಅಂದರೆ, ಸಾಮಾನ್ಯವಾಗಿ ಯಾವ ಅಕ್ಷರಗಳು ಯಾವ ಧ್ವನ್ಯಾಂಗದಿಂದ ಜನಿಸ್ತವೆ ಅಂತ ಪ್ರಶ್ನೆಗಳನ್ನು ಏನು ಮಾಡ್ತಾ ಇದ್ರು ಅಂದರೆ, ಮೊದಲು ಸಾಮಾನ್ಯವಾಗಿ ಈ ವರ್ಗೀಯ ವ್ಯಂಜನಗಳಿದಾವಲ್ಲ 25, ಅವುಗಳನ್ನು ಕೊಡ್ತಾ ಇದ್ರು. ಅಂದರೆ ಕವರ್ಗ, ಚವರ್ಗ, ಟವರ್ಗ ಮತ್ತು ತವರ್ಗ ಮತ್ತು ಪವರ್ಗಗಳು. ಇತ್ತೀಚೆಗೆ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಇವುಗಳ ಜೊತೆ ಸ್ವರವನ್ನು ಸೇರಿಸ್ಕೊಳ್ತಾ ಇದ್ದಾರೆ, ಮತ್ತೆ ಅವರ್ಗೀಯ ವ್ಯಂಜನಗಳನ್ನು ಸೇರಿಸ್ಕೊಳ್ತಾ ಇದ್ದಾರೆ. ಇದನ್ನ ಒಂದು ಗಮನಿಸ್ಬೇಕು ನೀವು. ಅಂದ್ರೆ ಪ್ರಶ್ನೆಗಳು ಯಾವ ರೀತಿ ಬದಲಾವಣೆಗಳು ಆಗ್ತಾ ಇದ್ದಾವೆ ಅಂತ. ಇದಕ್ಕೆ ಬೆಸ್ಟ್ ಅಂತ ಹೇಳಿದ್ರೆ ನಿಮಗೆ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲೇ ಇದ್ರ ಬಗ್ಗೆ ಮಾಹಿತಿ ಇದೆ. ಅಥವಾ ಇನ್ನೊಂದು ಪುಸ್ತಕ ಇದೆ, ಕನ್ನಡ ಕೈಪಿಡಿ ಅಂತ ಹೇಳ್ಬಿಟ್ಟು ಮೈಸೂರು ವಿಶ್ವವಿದ್ಯಾನಿಲಯ ಪ್ರಕಟ ಮಾಡಿದ್ದು, ಭಾಗ 1. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಅದನ್ನು ನಿಮಗೆ ನಾನು ನಿಮಗೆ ತಿಳಿಸ್ತೀನಿ. ಅಥವಾ ನನ್ನ ಸೋಷಿಯಲ್ ಮೀಡಿಯಾಗೆ ಜಾಯಿನ್ ಆದರೆ ನಾನು ನಿಮಗೆ ಅಲ್ಲಿ ಅದನ್ನು ಕಳಿಸ್ಕೊಡ್ತೀನಿ. ಅಂದರೆ ಪ್ರಶ್ನೆ ಇಲ್ಲಿ ಬಟ್ ಒಂದೇನಂದರೆ ನಿಮಗೆ ಇಲ್ಲಿ ಚ ಮತ್ತು ಚ ಚ ಅಲ್ಪಪ್ರಾಣ ಮತ್ತು ಮಹಾಪ್ರಾಣ ಇರೋದ್ರಿಂದ ನೀವು ಗೆಸ್ ಮಾಡ್ಬೋದು ದಂತ್ಯನ, ತಾಲವ್ಯನ, ಮೂರ್ಧನ್ಯನ, ಕಂಠ್ಯನ ಅಂತ. ದಯಮಾಡಿ ಆನ್ಸರ್ ಮಾಡಿ ಎಲ್ಲರೂ. ಆಮೇಲೆ ನಿಮಗೆ ಇನ್ನೊಂದು ಪ್ರಶ್ನೆ ಕೇಳ್ಬೋದು, ಆ ಕೇಶಿರಾಜನ ಪ್ರಕಾರ ಧ್ವನಿಯಂಗಗಳು ಎಷ್ಟು ಅಂತ. 8. ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ ಒಟ್ಟು 8 ಧ್ವನಿಯಂಗಗಳನ್ನು ತಿಳಿಸ್ತಾನೆ. ಇದಕ್ಕೆ ಕೀ ಆನ್ಸರ್ಗಳನ್ನು ಬಿಟ್ಟಿದ್ದಾರೆ. ಆಮೇಲೆ ಮತ್ತೆ ಕೀ ಆನ್ಸರ್ಗಳನ್ನು ಬಿಟ್ಟಿದ್ದಾರೆ, ಮತ್ತು ಇನ್ನೊಂದು ರಿವೈಸ್ಡ್ ಕೀ ಆನ್ಸರ್ಗಳನ್ನು ಬಿಟ್ಟಿದ್ದಾರೆ. ನಾನು ನಿಮಗೆ ಅವುಗಳನ್ನು ತೋರಿಸ್ತಾ ಹೋಗ್ತೀನಿ, ಯಾಕೆಂದರೆ ಕನ್ಫರ್ಮೇಷನ್ಗೆ ಬೇಕಾಗುತ್ತೆ. ಲೈವಲ್ಲಿರ್ತಕ್ಕಂಥವ್ರು ಸಾಧ್ಯ ಆದಷ್ಟು ಆನ್ಸರ್ನ ಮಾಡಿ. ತಾಲವ್ಯ. ಒಂದು ವೇಳೆ ನಿಮಗೆ ಚ ಮತ್ತು ಛ ಕೊಡಲಿಲ್ಲ ಅಂದಿದ್ರೆ ಈ, ಈ, ಯಾ ಈ ಮೂರನ್ನ ಕೊಟ್ಟಿದ್ರೆ ಪ್ರಶ್ನೆ ಕಷ್ಟ ಆಗ್ಬಿಡ್ತಿತ್ತು. ಕಷ್ಟದ ಪ್ರಶ್ನೆ ಅಂದ್ರೇನು, ಸರಳವಾದಂಥ ಪ್ರಶ್ನೆ ಅಂದ್ರೇನು ಅಂದರೆ ಇಷ್ಟೇ ವ್ಯತ್ಯಾಸ ಇರೋದು. ನಾನೇನು ಪ್ರಶ್ನೆ ಪತ್ರಿಕೆನ ಅನಾಲಿಸಿಸ್ ಮಾಡ್ತೀನೋ ಆ ರೀತಿ ನೀವು ಓದ್ಕೋಬೇಕಾದ್ರೆ ಅದನ್ನೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಅಂದರೆ ಇದುವರೆಗೆ ಏನು ಪ್ರಶ್ನೆಗಳನ್ನ ಕೇಳ್ತಾ ಇದ್ರಲ್ಲ ಅವುಗಳಲ್ಲಿ ಅದೇ ಮಾದರಿಯಲ್ಲಿ 75% 80% ಪ್ರಶ್ನೆಗಳು ಬರ್ತವೆ. ಇನ್ನೊಂದು 20-25% ಹೊರಗಿನ ಪ್ರಶ್ನೆಗಳು ಅಥವಾ ಈಗ ಕೇಳ್ತಾ ಇದ್ದಂಥ ಪ್ರಶ್ನೆಗೆ ರಿಲೇಟೆಡ್ ಆಗಿ ಅಥವಾ ಹೊಸ ಹೊಸ ಪ್ರಶ್ನೆಗಳು ಬರ್ತವೆ. ಪ್ರಶ್ನೆ 2, ನಾವೆಲ್ಲರೂ ಉತ್ಸಾಹದಿಂದ ಪ್ರವಾಸಕ್ಕೆ ಹೊರಟೆವು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ವಿರುದ್ಧ ಪದ ಯಾವುದು ಅಂತ. ಇದಕ್ಕೆ ಪುಸ್ತಕ ನಿರ್ದಿಷ್ಟವಾಗಿ ಸೂಚಿಸೋದು ಸ್ವಲ್ಪ ಕಷ್ಟ ಒಂದು. ಎರಡನೇದು, ನಿಮಗೆ ಪದಗಳ ಅರ್ಥ ಗೊತ್ತಿದ್ರೆ ವಿರುದ್ಧ ಅರ್ಥವನ್ನ ಈಸಿಯಾಗಿ ಸೂಚಿಸ್ಬೋದು ಅಥವಾ ಗುರುತಿಸ್ಬೋದು. ಕೆಲವೊಂದು ಪುಸ್ತಕಗಳು ಸಿಗ್ಬೋದು ನಿಮಗೆ, ವಿರುದ್ಧಾರ್ಥಕ ಕೋಶ, ವಿರುದ್ಧಾರ್ಥಕ ಪದಕೋಶ ಅಂತ ನೀವು ತಗೊಳ್ಳಿ. ಎರಡನೇದು, ಪಠ್ಯ ಪುಸ್ತಕಗಳಲ್ಲಿ ವಿರುದ್ಧಾರ್ಥಕ ಪದಗಳಿರ್ತವೆ, ಅವುಗಳನ್ನು ತಿಳ್ಕೊಳ್ಳಿ. ಮೂರನೇದು, ನೀವು ಪದಗಳ ಅರ್ಥವನ್ನು ಓದ್ಕೊಳ್ಳೇಬೇಕು. ಆ ಪದಗಳ ಅರ್ಥವನ್ನು ಓದ್ಕೋಬೇಕಾದಾಗ ಪದಗಳ ಅರ್ಥ ಗೊತ್ತಿದ್ರೆ ನೀವಿಲ್ಲಿ ವಿರುದ್ಧಾರ್ಥಕವನ್ನ ಗುರುತಿಸ್ಬೋದು. ಉತ್ಸಾಹ, ಅತ್ಯುತ್ಸಾಹ, ನಿರುತ್ಸಾಹ, ಅನುತ್ಸಾಹ, ಮಹೋತ್ಸಾಹ ಇವುಗಳಲ್ಲಿ ನಿಮಗೆ ಪ್ರಶ್ನೆ ಏನು ತುಂಬ ಕಷ್ಟನೇ ಆಗಲ್ಲ. ಆಪ್ಷನ್ 4 ಅಲ್ಲ, 3 ಅಲ್ಲ. ಉತ್ಸಾಹ, ಅತ್ಯುತ್ಸಾಹ ಅಂದರೆ ವಿರುದ್ಧಾರ್ಥಕ ಅಲ್ಲ, ಇನ್ನು ಹೆಚ್ಚಿನ ಅರ್ಥವನ್ನು ಸೂಚಿಸುತ್ತೆ. ನಿರುತ್ಸಾಹ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಮೂರನೇ ಪ್ರಶ್ನೆ, ಇದು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ. ಇದನ್ನು ನೀವು ಕನ್ನಡ ವ್ಯಾಕರಣ ದರ್ಪಣ ಮತ್ತು ಟೆಕ್ಸ್ಟ್ ಬುಕ್ ಮತ್ತು ತೀನಂಶಿಯವರ ಕನ್ನಡ ಮಾಧ್ಯಮ ವ್ಯಾಕರಣ ಇಲ್ಲೇ ಓದ್ಕೋಬಹುದು. ನೀಡಿರುವ ಪದಗಳಲ್ಲಿ ದ್ವಿರುಕ್ತಿಯ ಪದವನ್ನು ಆರಿಸಿ ಬರೆಯಿರಿ ಅಂತ. ದ್ವಿ ಅಂದರೆ ಎರಡು, ಉಕ್ತಿ ಅಂದರೆ ಮಾತು ಅಂತ, ಪದ ಅಂತ. ದ್ವಿರುಕ್ತಿ ಅಂದರೆ ಎರಡು ಪದ ಇರ್ತವೆ, ಎರಡನ್ನೂ ಒಂದೇ ಪದದಂತೆ ಉಚ್ಚಾರಣೆ ಮಾಡ್ತೀವಿ, ಬಳಸ್ತೀವಿ, ಬರಿತೀವಿ.
ಆದರೆ ಅವೆರಡು ಪದಗಳ ಅರ್ಥ ಒಂದೇ ಆಗಿರುತ್ತೆ, ಅದನ್ನು ದ್ವಿರುಕ್ತಿ ಅಂತ ಕರಿತೀವಿ. ಈಗ ಅಲ್ಲಿ ಕಟ್ಟ ಕಡೆಗೆ, ಪಟ ಪಟ, ಮನೆ ಮಠ, ಸರಸರ. ಮನೆ ಮಠ ಅನ್ನೋದು ಜೋಡು ನುಡಿ. ಜೋಡು ನುಡಿ, ಜೋಡು ನುಡಿಯಲ್ಲಿ ಎರಡರ ಅರ್ಥನೂ ಬೇರೆ ಬೇರೆ ಇರುತ್ತೆ. ಎರಡು ಪದನೂ ಒಟ್ಟಿಗೆ ಬಳಸ್ತೀವಿ, ಒಟ್ಟಿಗೆ ತಿಳಿಸ್ತೀವಿ. ಪಟ ಪಟ ಒಂದು ಪದ ಎರಡು ಸರಿ ಉಚ್ಚಾರಣೆ ಮಾಡ್ತಾ ಇದೀವಿ, ಆದರೆ ಇವು ಅನುಕರಣಾವಾಚಕಗಳು. ಅನುಕರಣಾವಾಚಕ ಅಥವಾ ಅನುಕರಣ ಅವ್ಯಯ. ಸರಸರ ಮತ್ತೆ ಪಟ ಪಟ ಇವೆರಡು ಅನುಕರಣ ಅವ್ಯಯ. ಅನುಕರಣ ವಾಚಕ ಮತ್ತೆ ಅನುಕರಣ ಅವ್ಯಯ ಅವೆರಡು ಒಂದೇನಾ ಅಂದ್ರೆ ಅವೆರಡು ಬೇರೆ ಬೇರೆ. ನಿಮಗೆ ಸಾಮಾನ್ಯ ಕನ್ನಡ ದೃಷ್ಟಿಯಿಂದ ಅವೆರಡು ಒಂದೇ ಅಂತ ನೀವು ಪರೀಕ್ಷಾ ದೃಷ್ಟಿಯಿಂದ ಭಾವಿಸ್ಕೊಂಡಿರಿ. ಕಟ್ಟ ಕಡೆಗೆ, ಕಡೆಗೆ ಪ್ಲಸ್ ಕಡೆಗೆ, ಕಟ್ಟ ಕಡೆಗೆ, ಇದು ದ್ವಿರುಕ್ತಿ. ಇದು ನಿಮಗೆ ನಾನು ವ್ಯಾಕರಣ ಪುಸ್ತಕ ಏನು ಹೇಳಿದ್ದೀನಲ್ಲ ಅದರಲ್ಲೇ ನಿಮಗೆ ಕವರ್ ಆಗಿಬಿಡುತ್ತೆ. ನಾಲ್ಕನೇದು, ಈ ಮುಂದೆ ಸೂಚಿಸಿದ ಪದಗಳಲ್ಲಿ ಯಾವುದು ಸಂಸ್ಕೃತ ಸಂಧಿ ಅಲ್ಲ? ಇವುಗಳಲ್ಲಿ ಸ್ವಲ್ಪ ನೀವು ಎಷ್ಟು ಪ್ರಶ್ನೆ ಟಫು ನೋಡಿ. ಇದು ನನಗೆ ತಿಳಿದ ಹಾಗೆ ಆವರೇಜ್ ಪ್ರಶ್ನೆ, ಮೊದಲನೇದು ಆವರೇಜ್ ಆಗಿರ್ತಕ್ಕಂಥ ಪ್ರಶ್ನೆ, ಇದು ಆವರೇಜ್ ಆಗಿರ್ತಕ್ಕಂಥ ಪ್ರಶ್ನೆ, ಇದು ಆವರೇಜ್ ಆಗಿರ್ತಕ್ಕಂಥ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ ಇದೆ ನೋಡಿ, ಇದು ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ನಿಮಗೆ ಸಿದ್ಧತೆ ಮಾಡಬೇಕಾದ್ರೆ ಇದು ಗೊತ್ತಿರಬೇಕು. ಯಾವುದು ಸಂಸ್ಕೃತ ಸಂಧಿ ಅಲ್ಲ? ಆಗಮ ಸಂಧಿ, ಕನ್ನಡ ಸಂಧಿ, ಉಳಿದಂಥ ಮೂರು ಗುಣಸಂಧಿ, ಅನುನಾಸಿಕ ಸಂಧಿ, ಹೆಣ್ ಸಂಧಿ, ಇವೆಲ್ಲ ಸಂಸ್ಕೃತ ಸಂಧಿಗಳು. ಪ್ರಶ್ನೆ 5, ಹರಿಹರ ಕವಿಯ ಪದ್ಯದಷ್ಟೇ ಗದ್ಯವು ಮನಸೆಳೆಯುವಂಥದ್ದು. ಈ ವಾಕ್ಯದಲ್ಲಿ ಬರುವ ನಾಮಪದ ಯಾವುದು? ಈ ಪ್ರಶ್ನೆನೂ ಅವರೇಜ್ ಆಗಿರ್ತಕ್ಕಂಥ ಪ್ರಶ್ನೆ. ಮನಸೆಳೆ, ಕವಿ, ಹರಿಹರ, ಪದ್ಯ, ನಾಮಪದ ಯಾವುದು ಅಂತ ಕೇಳಿ. ನಾಮಪದ ಆನ್ಸರ್ ಮಾಡಿ ಲೈವಲ್ಲಿ ಇರ್ತಕ್ಕಂಥವ್ರೆಲ್ಲರೂ. ಹರಿಹರ ನಾಮಪದ. ಇಲ್ಲಿ ಸ್ವಲ್ಪ ಈ ಪ್ರಶ್ನೆ ನನಗೆ ಅಷ್ಟೊಂದು ಯಾಕೋ ಸೂಕ್ತ ಅಂತ ಅನ್ನಿಸ್ತಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈಗ ಕವಿ ಅನ್ನುವಂಥದ್ದು ಮತ್ತು ಪದ್ಯ ಅನ್ನುವಂಥದ್ದು ಇವುಗಳು ನಾಮಪ್ರಕೃತಿಗಳೇ. ಹಾಗಾಗಿ ರಿವೈಸ್ಡ್ ಕೀ ಆನ್ಸರ್ನ ಒಂದ್ಸರಿ ನೋಡೋಣ. ಅದಕ್ಕಿಂತ ಮುಂಚೆ ನಿಮಗೆ ಒಂದು ಮಾಹಿತಿ ಕೊಡ್ತೀನಿ. ಈ ಹಿಂದೆ ಸಾಕಷ್ಟು ಬಾರಿ ಆ ರೀತಿ ಪ್ರಶ್ನೆಗಳು ಕೇಳಿದ್ದಾರೆ. ಉದಾಹರಣೆಗೆ ಹರಿಹರ ಅಂತ ಇರುತ್ತಲ್ಲ, ನಾಮಪದ ಅಂತ ಇರುತ್ತೆ. ಉದಾಹರಣೆಗೆ ಬಿ ಕ್ರಿಯಾಪದ ಅಂತ ಇರುತ್ತೆ ಅಂತ ಅನ್ಕೊಳ್ಳೋಣ. ಈಗ ಉತ್ತರ ಯಾವುದು? ನಾಮಪದ. ಒಂದು ವೇಳೆ ಹರಿಹರ ಎಂಬುದು ಆಪ್ಷನ್ ಎ ನಾಮಪದ, ಆಪ್ಷನ್ ಬಿ ನಾಮಪ್ರಕೃತಿ. ಈಗ ಉತ್ತರ ಯಾವುದು ಅಂದರೆ ನೀವು ನಾಮಪ್ರಕೃತಿ ಬರೀಬೇಕು. ಯಾಕೆ ಈ ರೀತಿ ಚೇಂಜ್ ಆಗುತ್ತೆ ಅಂದರೆ, ಹಿಂದೆ ಒಂದ್ಸರಿ KPSCನಲ್ಲೂ ಕೊಟ್ಟಿದ್ದಾರೆ, KPSCನೋ KEAನೋ ಗೊತ್ತಿಲ್ಲ, ಅಲ್ಲಿ ಪುಸ್ತಕ ಎಂಬುದು ಅಂತ ಕೊಟ್ಟಿದ್ದಾರೆ. ತುಂಬ ಜನ ಅದನ್ನು ನಾಮಪದ ಅಂತ ಬರೆದ್ರು, ಅವರು ಕೀ ಆನ್ಸರ್ ನಾಮ ಪ್ರಕೃತಿ ಅಂತಲೇ ಬಿಟ್ಟಿದ್ದು. ಈಗ ಹರಿಹರ ಅನ್ನೋದು ನಾಮ ಪ್ರಕೃತಿ. ಈ ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿದ್ರೆ ಅದು ನಾಮಪದ. ಈಗ ಹರಿಹರ ಪ್ಲಸ್ ಅನ್ನು, ಹರಿಹರನನ್ನು ಅಲ್ವಾ? ಹರಿಹರ ಅನ್ನೋದು ನಾಮ ಪ್ರಕೃತಿ, ಅದಕ್ಕೆ ನಾಮವಿಭಕ್ತಿ ಪ್ರತ್ಯಯ ಸೇರಿಕೊಂಡ್ರೆ ಅದು ನಾಮಪದ ಆಗುತ್ತೆ. ಇದು ನಿಮಗೆ ಗೊತ್ತಿರಲಿ. ಆದರೆ ಕೆಲವೊಂದು ಸರಿ ನಾವು ಓದ್ಬೇಕಾದ್ರೆ ಕಲಿಸ್ಬೇಕಾದ್ರೆ ಹರಿಹರ ಅನ್ನೋದೇ ನಾಮಪದ ಅಂತ ಹೇಳ್ತೀವಿ. ಈಗ ಇಲ್ಲೂ ಅಷ್ಟೇ, ಅಲ್ಲಿ ನಾಮ ಪ್ರಕೃತಿ ಇದ್ದಿದ್ರೆ ಈ ಪ್ರಶ್ನೆಯಲ್ಲಿ ನೀವು ನಾಮ ಪ್ರಕೃತಿ ಆಯ್ಕೆ ಮಾಡ್ಕೋಬೇಕಿತ್ತು. ನಾಮ ಪ್ರಕೃತಿ ಇಲ್ಲದೆ ಇರೋದ್ರಿಂದ ನಾಮಪದವನ್ನು ಆಯ್ಕೆ ಮಾಡ್ಕೊಳ್ಬೇಕು. ಪ್ರಶ್ನೆಗಳಲ್ಲಿ ಆಪ್ಷನ್ ನೋಡಿಕೊಂಡು ನೀವು ಆನ್ಸರ್ ಮಾಡಬೇಕು. ಇದರಲ್ಲಿ ಏನಾದ್ರು ಡೌಟ್ ಇದ್ರೆ ನೀವು ಕೇಳ್ಬೋದು.
ಹೀಗೆ ನೀವು KEA ನಡೆಸಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆಗೆ ಒಳಪಡಿಸ್ಕೊಳ್ಳಿ, ಅಥವಾ ನಾನು ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ಆ ತರಗತಿಯನ್ನು ನೋಡಿ ಸಿದ್ಧತೆಯನ್ನು ನಡೆಸಿದ್ರೆ ಸಾಕು. ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ಏನಾದರೂ ಡೌಟ್ಸ್ ಇದ್ದರೆ ನೀವು ಕೇಳಿ, ನಾಳೆ ಕ್ಲಾಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಇಲ್ಲ ಇಲ್ಲ ನೋಡಿ ರಿಯಾ ಅವರೇ, ನಾಮಪದ ನಾಮಪ್ರಕೃತಿ ಸೇಮ್ ಸರ್ ಅಂತ ಕ್ವಶನ್ ಕೇಳ್ತಾ ಇದ್ದೀರಾ, ಉತ್ತರ ಹೇಳ್ತಾ ಇದ್ದೀರಾ? ನಾಮಪದ ನಾಮಪ್ರಕೃತಿ ಸೇಮ್ ಅಲ್ಲ, ಅವೆರಡು ಬೇರೆ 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 ಬೇರೆ. ಕ್ವಶನ್ ಅಲ್ಲ, ನೀವು ಹಂಗೆ ಅನ್ಕೊಂಡಿದ್ರೆ ಅದು ತಪ್ಪು. ನಾಮ ಪ್ರಕೃತಿಗಳು ಬೇರೆ, ನಾಮಪದಗಳು ಬೇರೆ. ಈಗ ನಾನು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಕೇಳ್ಕೊಳ್ಳಿ. ನಾವು ಮಾತಾಡ್ತೀವಲ್ಲ ಆ ಭಾಷೆನಲ್ಲಿ ಕೆಲವೊಂದು ಪ್ರಕೃತಿಗಳಿದಾವೆ, ಕೆಲವೊಂದು ಪ್ರತ್ಯಯಗಳಿದಾವೆ. ಪ್ರಕೃತಿಗಳು ಅಂತ ಹೇಳಿದ್ರೆ ಯಾವುದೇ ಪ್ರತ್ಯಯಗಳು ಸೇರೋದಕ್ಕಿಂತ ಮುಂಚಿತ ರೂಪ, ಅಂದ್ರೆ ಯಾವುದೇ ಪ್ರತ್ಯಯಗಳು ಸೇರದೇ ಇರ್ತಕ್ಕಂಥ ರೂಪ. ಈಗ ಉದಾಹರಣೆಗೆ ಮನೆ, ಹರಿಹರ, ತಿನ್ನು, ಹೋಗು, ಇವೆಲ್ಲ ಪ್ರಕೃತಿಗಳು. ಇವುಗಳಲ್ಲಿ ಕ್ರಿಯೆಯನ್ನು ಸೂಚಿಸ್ತಾ ಇದ್ರೆ ಕ್ರಿಯಾ ಪ್ರಕೃತಿ. ಈಗ ತಿನ್ನು, ಹೋಗು ಅನ್ನೋದು ಕ್ರಿಯೆ ಸೂಚಿಸ್ತಾ ಇದೆ, ಅವುಗಳು ಕ್ರಿಯಾ ಪ್ರಕೃತಿ, ಅವಕ್ಕೆ ಧಾತು ಅಂತ ಕರಿತೀವಿ. ಯಾವ ಕ್ರಿಯೆಯನ್ನು ಸೂಚಿಸಲ್ವೋ ಅವು ಹೆಸರನ್ನ ಸೂಚಿಸ್ತಾ ಇರ್ತವೆ, ವಸ್ತುವನ್ನ ಸೂಚಿಸ್ತಾ ಇರ್ತವೆ, ನಾಮವನ್ನ ಸೂಚಿಸ್ತಾ ಇರ್ತವೆ, ಅವನ್ನ ನಾಮ ಪ್ರಕೃತಿ ಅಂತ ಕರಿತೀವಿ. ಈಗ ಉದಾಹರಣೆಗೆ ಮನೆ, ಮರ, ಕವಿ, ಪದ್ಯ, ಹರಿಹರ ಇವೆಲ್ಲ. ಆ ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯ ಅಂದ್ರೆ ನಾಮ ವಿಭಕ್ತಿ ಪ್ರತ್ಯಯ ಹೇಳಿದವಲ್ಲ, ಅವು ಸೇರ್ಕೊಂಡ್ರೆ ಅವು ನಾಮಪದ ಆಗ್ತವೆ. ಒಂದು ಕ್ಲಿಯರ್, ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯ ಸೇರ್ಕೊಂಡು ನಾಮಪದ ಆಗೋದು. ಅಲ್ಲಿ ಕ್ರಿಯಾ ಪ್ರಕೃತಿಗೆ ಕಾಲಸೂಚಕ ಪ್ರತ್ಯಯಗಳು, ಆಖ್ಯಾತ ಪ್ರತ್ಯಯಗಳು ಸೇರ್ಕೊಂಡು ಕ್ರಿಯಾಪದಗಳಾಗ್ತವೆ. ಇದು ಎರಡು ಡಿಫ್ರೆನ್ಸು. ಆದರೆ ನಿಮಗೆ ಅಥವಾ ನನಗೆ ಅಥವಾ ಬೇರೆಯವರಿಗೆ ಯಾಕೆ ಗೊಂದಲ ಆಗುತ್ತೆ ಅಂದರೆ, ಕೆಲವೊಂದು ಸರಿ ಕಲಿಸ್ಬೇಕಾದ್ರೆ ಪ್ರಾಥಮಿಕ ತರಗತಿಗಳಲ್ಲಿ ಅಥವಾ ಪ್ರೌಢಶಾಲೆಗಳಲ್ಲಿ ಅಥವಾ ಕೆಲವೊಂದು ಪುಸ್ತಕಗಳಲ್ಲಿ ಬೇಸಿಕ್ ಹೇಳ್ಕೊಡ್ಬೇಕಾದ್ರೆ ನಾಮಪ್ರಕೃತಿ ಮತ್ತು ನಾಮಪದಕ್ಕಿರ್ತಕ್ಕಂಥ ವ್ಯತ್ಯಾಸವನ್ನ ತಿಳಿಸಲ್ಲ. ನಾಮಪ್ರಕೃತಿಗಳನ್ನೇ ನಾಮಪದ ಅಂತ ತಿಳಿಸ್ಬಿಡ್ತೀವಿ. ಈಗ ಮನೆ ನಾಮಪದ, ಕವಿ ನಾಮಪದ, ಹರಿಹರ ನಾಮಪದ ಅಂತ ತಿಳಿಸ್ತೀವಿ.
ಹಾಗಾಗಿ ಅದು ಸರಿನೇ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅದೇ ಥರ ಪ್ರಶ್ನೆ ಕೊಟ್ಟಿದ್ದಾರೆ. ಆದರೆ ಈಗ ಪುಸ್ತಕ ಎಂಬುದು ನಾಮಪದ ಸರಿ, ನಾಮಪ್ರಕೃತಿ ಆಪ್ಷನ್ ಇರಲಿಲ್ಲ ಅಂದರೆ, ನಾಮಪ್ರಕೃತಿ ಆಪ್ಷನ್ ಇದ್ದರೆ ನಾಮಪ್ರಕೃತಿನೇ ಬರಿಬೇಕು ನೀವು. ಇದು ಕ್ಲಿಯರ್ ಆಯಿತು ಅಂತ ಅನ್ಕೊಂಡಿದ್ದೀನಿ. ಈಗ ಪುಸ್ತಕನ ನಾಮಪ್ರಕೃತಿ, ಪುಸ್ತಕವು, ಪುಸ್ತಕದಿಂದ, ಪುಸ್ತಕದಲ್ಲಿ, ಪುಸ್ತಕಕ್ಕೆ, ಇವುಗಳೆಲ್ಲ ನಾಮಪದಗಳು. ಕ್ಲಿಯರ್ ಆಯ್ತಾ? Okay, thank you, thank you, thank you ಎಲ್ರಿಗೂ thank you. ನಮಸ್ತೆ ಸ್ನೇಹ ಅವರೇ, ನಮಸ್ತೆ. ಇನ್ಯಾವ್ದಾದ್ರು ನಿಮಗೆ ಡೌಟ್ಸ್ ಇದ್ದರೆ ಕೇಳಿ. ಜಾಸ್ತಿ ಕ್ವಶನ್ಸ್ನ ಡೈಲಿ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇವತ್ತಿನ ಕ್ಲಾಸ್ನ ನಾನಿಲ್ಲಿ ಮುಗಿಸ್ತಾ ಇದ್ದೀನಿ. ನಾಳೆ ಕ್ಲಾಸ್ನ ತಗೊಳ್ತೀನಿ, ಟೈಮಿಂಗ್ಸ್ನ ನಾನು ನಿಮಗೆ ತಿಳಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು. ಕ್ಲಾಸ್ ಇಷ್ಟ ಆಗ್ತಾ ಇದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಕ್ಲಾಸ್ಗಳ ಮೇಲೆ ಭರವಸೆ ಇಟ್ಕೊಂಡು ಕ್ಲಾಸ್ಗಳನ್ನ ಕೇಳಿ. ತಕ್ಷಣಕ್ಕೆ ಒಂದೇ ಸರಿ ನಿಮಗೆಲ್ಲ ಗೊತ್ತಾಗುತ್ತೆ ಅಂತ ನಾನು ಹೇಳಲ್ಲ, ಬಟ್ ನಿಧಾನಕ್ಕೆ ನನ್ನ ಕ್ಲಾಸಿಗೆ ನೀವು ಅಡ್ಜಸ್ಟ್ ಆಗ್ತಾ ಹೋಗ್ತೀರಾ, ಆಗ ನಿಮಗೆ ಅನುಕೂಲ ಆಗುತ್ತೆ. Thank you.